ಕೆಲವರಿಗೆ ಬೇಕು ಅನ್ನುವಂಥದ್ದು ವಿದ್ಯೆ, ಕೆಲವರಿಗೆ ಬೇಕು ಅನ್ನುವಂಥದ್ದು ಹಣ, ಕೆಲವರಿಗೆ ಬೇಕು ಅನ್ನುವಂಥದ್ದು ಸ್ಟೇಟಸ್, ಇನ್ನು ಕೆಲವರಿಗೆ ಸನ್ಮಾನಗಳು, ಕೆಲವರಿಗೆ ಬೇಕು ಅನ್ನಿಸೋದು ಆರೋಗ್ಯ.
ಹ್ಮ್.
ಹೀಗೆ ಆ ಬೇಕು ಅನ್ನೋದು ಡೆಫಿನೆಟ್ಲಿ ಇರಲೇಬೇಕು. ನನ್ನ ಕಾಂಪಿಟೇಟರ್ ಕಣ್ಣಿಗೆ ನನ್ನ ಎಲ್ಲ ಪ್ರಾಜೆಕ್ಟ್ಸು ದುರಾಸೆ ಆಗಿ, ಎಷ್ಟು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ನೋಡು, ನಾಲ್ಕು ಪ್ರಾಜೆಕ್ಟ್ ಸಾಲಲ್ವಾ ಅಂತ ಅಂತ ಅನ್ನಿಸ್ಬೋದು. ಆದರೆ ನನಗಲ್ಲ, ನಂಗೆ ಪರ್ಪಸ್ ಇದೆ, ನಂಗಲ್ಲಿ ಲಾಜಿಕ್ ಇದೆ, ನಂಗೊಂದು ರೀಸನ್ ಇದೆ. ಪಾಸಿಟಿವ್ ದುರಾಸೆ ಇರಲಿ. ಎರಡು ವರ್ಷಕ್ಕಾಗುವಷ್ಟು ನಾನು ಸಂಪಾದನೆ ಮಾಡಿಡಬೇಕು, ಐದು ವರ್ಷಕ್ಕಾಗುವಷ್ಟು ಸಂಪಾದನೆ ಮಾಡಿಡಬೇಕು. ಯಾಕೆ ಎಕ್ಸ್ಟ್ರಾ ಸಂಪಾದನೆಗಳು ಬೇಕು?
Just few minutes back I ನಾನೊಂದು ಪೋಸ್ಟ್ ನೋಡಿದೆ. ಪೂನಾದಲ್ಲಿ I T employee, ನನ್ನ ಲೈಫಲ್ಲಿ ನಾನು ಅನ್ಕೊಂಡಿದ್ದು ಏನೂ ಆಗಲಿಲ್ಲ, I am a big failure ಅಂತ ಒಂದು ದೊಡ್ಡ ಬಿಲ್ಡಿಂಗ್ ಇಂದ ಹಾರ್ಬಿಟ್ಟು ಸತ್ತು ಹೋಗಿದ್ದಾನೆ. ಇಪ್ಪತ್ತೈದು ವರ್ಷದ ಹುಡುಗ.
So purposeless life. ಈಗ ನನಗೆ ಪರ್ಪಸ್ ಇದೆ, ಹಾಗಾಗಿ ದುಡಿತೀನಿ. ಹಾಸ್ಪಿಟ್ಲಲ್ಲಿ I C ಯುಗೆ ಹೋದ್ರು ವಾಪಸ್ ಬಂದಿದ್ದು ನಂಗೆ ಪರ್ಪಸ್ ಇದ್ದಿದ್ದಕ್ಕೆ.
ವೆರಿ ರೈಟ್,
ಪರ್ಪಸ್ ಇಲ್ಲದೆ ಇದ್ರೆ ನಾನು ಬರ್ತಾನೆ ಇರಲಿಲ್ಲ.
ಕರೆಕ್ಟ್. ನೀವು ಅದನ್ನ ತುಂಬಾ ಬಾರಿ ಹೇಳಿದಿರಿ ಕೂಡ.
ಬದುಕುವ ಇಚ್ಛೆ, ಬದುಕುವ ಉದ್ದೇಶ ಎರಡೂ ಇರಬೇಕು.
ಹ್ಮ್ ಹ್ಮ್
ಇಲ್ಲದೆ ಇದ್ದರೆ ಇನ್ನೂ ಒಂದು ಭಾಗವಾಗಿ ತಗೋತೀನಿ. ಈಗ ಮೈಸೂರಿಗೆ ಫೇಮಸ್ ಅಂದರೆ ಅರಮನೆ.
ಹೌದು,
ನಮ್ಮ ಮಹಾರಾಜರಿಗೆ ಅನ್ ಅನ್ಸಿದ್ದಿದ್ರೆ, ಅಯ್ಯೋ ನನಗೆ ಯಾಕೆ ಇಷ್ಟೆಲ್ಲ ದೊಡ್ಡ ಅರಮನೆ ಯಾಕೆ ಮೇಂಟೈನ್ ಮಾಡೋದು ಯಾರು, ಆನೆ ಮೇಂಟೈನ್ ಮಾಡೋದು ಯಾರು, ಆನೆಗೆ ಮಾವುತನ ಮೇಂಟೈನ್ ಮಾಡೋದು ಯಾರು, ಕುದುರೆ ಮೇಂಟೈನ್ ಮಾಡೋದು ಯಾರು ಅಂತಂದರೆ ನಮ್ಮ ಮೈಸೂರಿಗೊಂದು ಅರಮನೆ ಬರ್ತಾ ಇತ್ತಾ?
ಖಂಡಿತ ಇಲ್ಲ.
ಹಾಗೆ ಅರಮನೆಗಳು ಬರ್ಬೇಕಂತಂದ್ರೆ ಒಂದು ದೊಡ್ಡ ವಿಷನರಿ ಬೇಕು, ಬೇಕು ಅನ್ನೋದು ಇರಲೇಬೇಕು.
ವಿಷನರಿ. ಹ್ಮ್
ಕೆಲವರಿಗೆ ಬೇಕು ಅನ್ನುವಂಥದ್ದು ವಿದ್ಯೆ, ಕೆಲವರಿಗೆ ಬೇಕು ಅನ್ನುವಂಥದ್ದು ಹಣ, ಕೆಲವರಿಗೆ ಬೇಕು ಅನ್ನುವಂಥದ್ದು ಸ್ಟೇಟಸ್, ಇನ್ನು ಕೆಲವರಿಗೆ ಸನ್ಮಾನಗಳು, ಕೆಲವರಿಗೆ ಬೇಕು ಅನ್ನಿಸೋದು ಆರೋಗ್ಯ.
ಹ್ಮ್
ಹೀಗೆ ಆ ಬೇಕು ಅನ್ನೋದು ಡೆಫಿನೆಟ್ಲಿ ಇರಲೇಬೇಕು. ಅತಿ ಆಸೆ ಬೇಡ, ಅಥವಾ ನನ್ನಂಥವನಿಗೆ ಅತಿ ಆಸೆನೂ ಬೇಕು.
ಓಕೆ. ಹ್ಮ್
ಮಾಡಲಿಕ್ಕೆ ಆಗದೇ ಇರುವ ಆಸೆ ಅಂದರೆ ಪರ್ಫಾರ್ಮೇ ಮಾಡ್ಲಿಕ್ಕೆ ಆಗಲ್ಲ, ನಾನು ಇಲ್ಲಿಂದ ಚಂದ್ರನ ಹತ್ರ ಹೋಗಿ ಒಂದು ಸೈಟ್ ತಗೋತೀನಿ ಅನ್ನುವಂಥದ್ದು ಇದೆಯಲ್ಲ, ಅದೊಂದು ಬಿಟ್ಟರೆ ಅಮೆರಿಕಾದಲ್ಲಿ ಸೈಟ್ ತಗೋತೀನಿ, ಅಮೆರಿಕಾದಲ್ಲಿ ಬಿಸ್ನೆಸ್ ಮಾಡ್ತೀನಿ ಅಂತ ಅಂದ್ಕೊಳ್ಳೋದು ತಪ್ಪಿಲ್ಲ.
ಹ್ಮ್ ಅದು ಹ್ಮ್
ಇಲ್ಲಿ ಕೂತ್ಕೊಟ್ಟು ಆಸ್ಟ್ರೇಲಿಯಾದಲ್ಲಿ ಬಿಸ್ನೆಸ್ ಮಾಡ್ತೀನಿ ಅನ್ನೋದು ತಪ್ಪಿಲ್ಲ, ಯಾಕೆಂದರೆ ಪ್ರೂಫ್ ಮಾಡಿ ತೋರಿಸಿದ್ದಾರೆ.
ಹ್ಮ್
ಇಲ್ಲಿಂದ ಆಸ್ಟ್ರೇಲಿಯಾಗೆ ಹೋಗಿ ಬಿಸ್ನೆಸ್ ಮಾಡಿರೋದು, ಇಲ್ಲಿಂದ ದುಬೈಗೆ ಹೋಗಿ ಬಿಸ್ನೆಸ್ ಮಾಡಿರೋದು, ಇಲ್ಲಿಂದ ಅಮೆರಿಕಕ್ಕೆ ಹೋಗಿ ಬಿಸ್ನೆಸ್ ಮಾಡಿರೋದು, ಇಲ್ಲಿಂದ ಚೈನಾಕ್ಕೆ ಹೋಗಿ ಬಿಸ್ನೆಸ್ ಮಾಡಿರೋದು ತೋರಿಸಿದ್ದಾರೆ.
ಕರೆಕ್ಟ್,
ನಾವು ಮೊದಲಿಗರು ಅಲ್ಲ, ಕಡೆಯವರು ಅಲ್ಲ.
ನಿಜ.
ಸೊ ಹಾಗೆ which ever is possible. ಒಂದು ಸಾಧಾರಣದ ವ್ಯಕ್ತಿ ಪ್ರಧಾನಿ ಆಗ್ತಾರಪ್ಪ, ಟೀ ಮಾರ್ತಾ ಇದ್ದವರು, ಅಥವಾ ಅವ್ರ ಮನೆ ಬಡತನದ ಮನೆ, ಆ ವ್ಯಕ್ತಿ ಪ್ರಧಾನಿ ಆಗ್ತಾರಪ್ಪ.
ಹ್ಮ್ ಹ್ಮ್
ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ದಂತಹ ಅಂಬಾನಿ ಇವತ್ತು, ಅಂಬಾನಿಯ ಮಕ್ಕಳು ಅಂದ್ರೆ ಒಬ್ರು ಇವತ್ತು ಜಗತ್ತಿನ ಅತ್ಯಂತ ರಿಚೆಸ್ಟ್ ಅಪ್ಪ, ಶ್ರೀಮಂತರಲ್ಲಿ ಒಬ್ರು.
ಶ್ರೀಮಂತರಲ್ಲಿ. ಹೌದು,
ಹೆಂಗಾದ್ರೆ ಇವರೆಲ್ಲ
ಅವರು ಸಾಮಾನ್ಯರೇ ಆಗಿದ್ದವರು.
ಸಾಮಾನ್ಯರೇ ಆಗಿದ್ದಲ್ವಾ? ಸೊ ನೀಡ್ ಅಂದ್ರೆ ಅವಶ್ಯಕತೆ, ಹಸಿವು, ಅವಮಾನಗಳು.
ಹ್ಮ್ ಹಂಗರ್. ಹ್ಮ್
ಈ ಅವಮಾನಗಳನ್ನು ದಾಟೋದು ಗೆಲ್ತಾನೆ, ಗೆಲ್ಬೇಕು, ಆ ಗೆಲ್ಲುವಿಕೆಯೇ ಲೈಫ್. ಸೊ ಹಾಗಾಗಿ ನನ್ನ ಡಿಕ್ಷನರಿನಲ್ಲಿ ಸಾಕು ಅನ್ನೋದು ಇಲ್ಲ, ಆಸೆನ ಮುಚ್ಚಾಕೊಳ್ಳಿ ಅನ್ನೋದು ಇಲ್ಲ.
ಸಾಕು. ಬಟ್ ನೀವು ಮಾತಾಡುವಾಗ ಒಂದ್ ಕಡೆ ಹೇಳಿದ್ರಿ, ನನ್ನಂತವನಿಗೆ ದುರಾಸೆನೂ ಕೆಲವನ್ನ ಕೆಲವರಿಗೆ ಬೇಕು ಅಂತ. How do you define that ದುರಾಸೆ?
ಈಗ ಇವತ್ತಿಗೆ ಬದುಕುವವರು, ಓ ನಂಗೆ ಇವತ್ತೊಂದು ಮೂರು ಮೂರು ಊಟ, ನಂಗೊಂದು ಇಳ್ಕೊಳ್ಳೋಕೊಂದು ಜಾಗ ಇಷ್ಟಿದ್ರೆ ಸಾಕಪ್ಪ, ಇದು ಆಸೆ ಅಥವಾ ಅವಶ್ಯಕತೆ.
ಹಾ. ಹ್ಮ್ ಹ್ಮ್
ಒಂದು ತಿಂಗಳಿಗಾಗುವಷ್ಟು ನನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿದೆಯಪ್ಪ, ಒಂದು ತಿಂಗಳಿಗೆ ಆಗುವಷ್ಟು ದುಡ್ಡಿದೆ, ಮುಂದಿನ ತಿಂಗಳು ನನಗೆ ಸಪೋಸ್ ಸಂಬಳ ಬರದೇ ಇದ್ರೂ ಪರವಾಗಿಲ್ಲ ಅನ್ನೋಂಥವ್ರು, ಅದು ಆಸೆನೆ.
ಹ್ಮ್ ಹ್ಮ್
ಆಸೆ ತನಗೋಸ್ಕರನ ಅಥವಾ ಅವಶ್ಯಕತೆಗ? ಅವಶ್ಯಕತೆಗೆ ಆಸೆ. ನನ್ನ ಆಸೆ ನನಗೆ ಮೂರು ತಿಂಗಳು ನಾಲ್ಕು ತಿಂಗಳು ಸಂಪಾದನೆ ಸಾಲಲ್ಲ.
ಹ್ಮ್
ನಮ್ಮ ಆರ್ಗನೈಸೇಷನಿನ ಬಾಯಿ ತುಂಬ ದೊಡ್ಡದು, ಹಸಿವು ತುಂಬ ದೊಡ್ಡದು. ಕೊರೋನಾ ಬಂತಪ್ಪ, ಆರು ತಿಂಗಳು ನಾನು ಕೆಲಸ ಮಾಡ್ಲಿಕ್ಕಾಗಲಿಲ್ಲ ಅಂದರೆ ಬಿಸ್ನೆಸ್ ಇಲ್ಲ, ಆರು ತಿಂಗಳಿಗೆ ನಾನು ರಿಸರ್ವ್ ಇಡಬೇಕಲ್ಲ.
ಇಲ್ಲ. ಹ್ಮ್
ಸೊ ಹಾಗಾಗಿ ನನಗೆ ದುರಾಸೆ, ಅತಿ ಆಸೆ, ಜಾಸ್ತಿ ಕೆಲಸ ಮಾಡಬೇಕು, ರಿಸರ್ವ್ ಇಡಬೇಕು. ಇದು ನನ್ನ ಸ್ವಂತಕ್ಕ ಇಲ್ಲ, ನನ್ನನ್ನು ನಂಬಿ ಬೇಕಾದಷ್ಟು ಫ್ಯಾಮಿಲಿಗಳು ಇಲ್ಲಿವೆ, ಹಾಗಾಗಿ ಅವ್ರಿಗೋಸ್ಕರ ನಾನು ದುಡಿಲೇಬೇಕು. ಒಂದು ಸ್ವಲ್ಪ ದಿನಗಳಷ್ಟೇ ಎಲ್ರಿಗೂ ಅನ್ಸುತ್ತೆ ನನಗೋಸ್ಕರ ದುಡ್ಕೋಬೇಕು.
ಹ್ಮ್
ನನ್ನಂಥವನಿಗೆ ಅಥವಾ ನನ್ನ ಸ್ಟೇಜಲ್ಲಿ ಇರುವಂಥ ಯಾರಿಗೂ ಅವ್ರಿಗೆ ದುಡಿಬೇಕು ಅಂತ ಯಾರಿಗೂ ಅನ್ಸಿರ. ಹಂಗೆ ದುಡಿಬೇಕಾದ್ರೆ ನನಗೆ ಇವತ್ತೊಂದು ಸುಮ್ಮನೆ ನಾನು ಕನ್ಸಲ್ಟೆಂಟ್ ಆಗಿ ಬರ್ತೀನಿ, ಅಡ್ವೈಸರ್ ಆಗಿ ಬರ್ತೀನಿ ಅಂತಂದರೆ ಬೇಕಾದಷ್ಟು ಆರ್ಗನೈಸೇಷನ್ಗಳು ನನ್ನನ್ನು ತಗೊಳ್ಳಿಕ್ಕೆ ರೆಡಿ ಇದ್ದಾರೆ. ಅವಾಗ ನಾನೇ ಹುಟ್ಟು ಹಾಕಿದಂತಹ ಆರ್ಗನೈಸೇಷನ್ ಇದೊಂದು ಮನೆ, ದೊಡ್ಡ ಮನೆ, ಈ ಮನೆಯಲ್ಲಿರುವ ನನ್ನ ಪರಿವಾರ ಇವರೇನಾಗಬೇಕು?
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಅತಿ ಆಸೆ ದುರಾಸೆ ಅಂದರೆ ನನ್ನ ಆರ್ಗನೈಸೇಷನ್ ಅನ್ನು ಸಾಕುವುದು.
ಓಕೆ.
ಮೋದಿಗೆ ಅನ್ಸುತ್ತಪ್ಪ, ಹ್ಮ್ ನನ್ನ ದೇಶ ಇನ್ನೊಂದು ನೂರು ವರ್ಷ ಚೆನ್ನಾಗಾಗ್ಬೇಕು, ಮೂವತ್ ನಲ್ವತ್ತು ವರ್ಷದಿಂದ ಹಿಂದಿನಿಂದ ಹಿಡಿದು ನಾವು ಕುಗ್ಗಿದೀವಿ, ಅದನ್ನ ಹಿಗ್ಗಿಸುವುದು ಯಾವಾಗ ಅಂತ ಅನ್ಸಿದ್ರೆ ಪಾಕಿಸ್ತಾನದ ಕಣ್ಣಿಗೆ ದುರಾಸೆ ಆಗಿ ಕಾಣ್ಬೋದು, ಆದ್ರೆ ಮೋದಿ ಕಣ್ಣಿಗೆ ಅಲ್ಲ. ನನ್ನ ಕಾಂಪಿಟೇಟರ್ ಕಣ್ಣಿಗೆ ನನ್ನ ಎಲ್ಲ ಪ್ರಾಜೆಕ್ಟ್ಸು ದುರಾಸೆ ಆಗಿ, ಎಷ್ಟು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ನೋಡು, ನಾಲ್ಕು ಪ್ರಾಜೆಕ್ಟ್ ಸಾಲಲ್ವಾ ಅವ್ನಿಗೆ ಅಂತ ಅನ್ನಿಸ್ಬೋದು. ಆದ್ರೆ ನನಗಲ್ಲ, ನಂಗೆ ಪರ್ಪಸ್ ಇದೆ, ನಂಗಲ್ಲಿ ಲಾಜಿಕ್ ಇದೆ, ನಂಗೊಂದು ರೀಸನ್ ಇದೆ. ಬಾಕಿಯವ್ರಿಗೆ ನೋಡಿದಾಗ ಇವು ನಾಲ್ಕಾರು ಕಾರುಗಳು ಇಟ್ಕೊಂಡಿದ್ದಾರೆ ಇವರು, ಒಂದು ಕಾರಲ್ಲಿ ಓಡಾಡೋಕ್ಕಾಗಲ್ವಾ? ನಾನು ಟೂ ವೀಲರು ಇಟ್ಕೊಂಡಿರ್ತೀನಿ. ದೊಡ್ಡ ದೊಡ್ಡ ಕಾರುಗಳನ್ನ ನಾವು ತರಕಾರಿ ತರಕ್ಕೆ ಹೋಗೋಕ್ಕಾಗಲ್ವಲ್ಲ.
ಸೊ ಹಾಗಾಗಿ ಅವಶ್ಯಕತೆ ಎಷ್ಟಿದೆ ಅಷ್ಟು ನನಗೆ ಗೊತ್ತಿರುತ್ತೆ. ನನ್ನ ಆಸೆ ನಿಮಗೆ ದುರಾಸೆ ಆಗಿ ಕಾಣ್ಬೋದು, ನನ್ನ ಆಸೆ ಇನ್ನೊಬ್ಬರ ಕಣ್ಣಿಗೆ ದುರಾಸೆ ಆಗಿ ಕಾಣ್ಬೋದು.
Hmm
ಆದರೆ ನನಗೇ ದುರಾಸೆ ಯಾವುದು ಅಂದರೆ, ಇಬ್ರು ಒಂದು ಪ್ರಾಜೆಕ್ಟ್ ಕೈ ಹಾಕಿರ್ತೀವಿ, ನಿಮ್ಮಿಂದ ಹೆಂಗೋ ಮಾಡಿ ಕಿತ್ಕೊಂಡ್ಬಿಟ್ಟು ನಾನು ಪ್ರಾಜೆಕ್ಟ್ ಮಾಡೋದಿದೆಯಲ್ಲ, ಅದು ದುರಾಸೆ.
you just actually answered my question.
ಅದು negative Negative ದುರಾಸೆಗಳು.
Hmm
ಪಾಸಿಟಿವ್ ದುರಾಸೆ ಇರಲಿ, ಎರಡು ವರ್ಷಕ್ಕಾಗುವಷ್ಟು ನಾನು ಸಂಪಾದನೆ ಮಾಡಿಡಬೇಕು, ಐದು ವರ್ಷಕ್ಕಾಗುವಷ್ಟು ಸಂಪಾದನೆ ಮಾಡಿಡಬೇಕು.
hmm
ಯಾಕೆ ಎಕ್ಸ್ಟ್ರಾ ಸಂಪಾದನೆಗಳು ಬೇಕು? ಮೊದಲು ಎಕ್ಸ್ಟ್ರಾ ಸಂಪಾದನೆ ಅಥವಾ ಸೇವಿಂಗ್ಸ್ ಯಾಕೆ ಇರ್ತಾ ಇತ್ತು ಅಂತಂದ್ರೆ, ಒಂದು ಮನೆಯಲ್ಲಿ ಇನ್ಶೂರೆನ್ಸ್ ಅಂತ ಇರ್ತಾ ಇರಲಿಲ್ಲ.
ಹ್ಮ್
ಒಂದು ಮನೇಲಿ ನಾಲ್ಕು ಜನ ಇದ್ದೀವಿ, ನಾಲ್ಕು ಜನಕ್ಕೆ ಯಾರಿಗೋ ಒಬ್ಬರಿಗೆ ಹಾಸ್ಪಿಟಲೈಸೇಷನ್ ಆಯಿತು, ಕಟ್ಟಲಿಕ್ಕೆ ದುಡ್ಡು ಬೇಕಾಗಿತ್ತು.
ಹ್ಮ್
ಹಾಗಾಗಿ ನಮಗೆ ಆಪತ್ತನ ಅಂತ ಹೇಳಿ ಸೇವಿಂಗ್ಸ್ ಮಾಡೋರು, ಅಥವಾ ಬೆಳ್ಳಿ ಎತ್ತಿಟ್ಕೊಳ್ಳೋರು, ಚಿನ್ನ ಎಕ್ಸ್ಟ್ರಾ ಎತ್ತಿಟ್ಕೊಳ್ಳೋರು, ಸ್ವಲ್ಪ ದುಡ್ಡು ಉಳಿದ್ರೆ ಸಾಕು ಎಲ್ಲೋ ಹೋಗಿ ಇನ್ವೆಸ್ಟ್ ಮಾಡೋರು, ಒಂದು ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ತಗೊಳ್ಳೋರು, ಒಂದು ಹತ್ತು ಸಾವಿರ ರೂಪಾಯಿಯನ್ನ ಯಾವುದೋ ಒಂದು ಎಫ್ ಡಿನಲ್ಲಿ ಹಾಕೋರು.
ಹ್ಮ್
ಇದು ಯಾವುದು ದುರಾಸೆ ಅಲ್ಲ, ಅವರಿಗೆ ಉದ್ದೇಶ ಗೊತ್ತಿತ್ತು. ಅಂದ್ರೆ ಎನಿ ಎಮರ್ಜೆನ್ಸಿ ನನಗೆ ನನ್ನ ಫೈನಾನ್ಷಿಯಲ್ ಕಂಡೀಷನ್ ಕುಗ್ಗಬಾರ್ದು ಅಂತ.
ಹ್ಮ್
ಇಡೀ ವರ್ಲ್ಡಲ್ಲಿ ನಮಗೆ ಫೈನಾನ್ಷಿಯಲ್ ಕಂಡೀಷನ್ ನಮ್ಮ ದೇಶದ್ದು ಚೆನ್ನಾಗಿದ್ದಿದ್ರಿಂದ ಕೊರೋನಾ ಪೀರಿಯಡಲ್ಲಿ ನಾವೆಲ್ಲ ವಾಪಸ್ ಬದುಕಿದ್ವಿ.
ಸಸ್ಟೈನ್ ಮಾಡಿ.
ದೇಶ ಬಿದ್ದೋಗ್ಲಿಲ್ವಲ್ಲ, ಕುಗ್ಗೋಗ್ಲಿಲ್ವಲ್ಲ, ನಮ್ಮ ಜಿ ಡಿ ಪಿ ಕಡಿಮೆ ಆಗೋಗ್ಲಿಲ್ವಲ್ಲ, ನಾವು ಬೇರೆಯವ್ರ ಮುಂದೆ ಸಾಲ ಕೇಳಲಿಲ್ವಲ್ಲ.
ಹ್ಮ್ ಹ್ಮ್
ಇದನ್ನ ಸ್ವಾಭಿಮಾನ ಅಂತಲೂ ಕರಿಬೋದು. ನಮ್ಮ ದೇಶ ಸ್ವಾಭಿಮಾನಕ್ಕೆ ಒತ್ತು ಕೊಡ್ತು. ಹಾಗಾಗಿ ಈಗ ನಂಗೆ ಎಷ್ಟೋ ಸಲ ಅನ್ಸುತ್ತೆ, ಇಷ್ಟಿಷ್ಟು ಟ್ಯಾಕ್ಸ್ ಕಟ್ಟಬೇಕೇನಪ್ಪ ಅಂತ ಅನ್ಸುತ್ತೆ.
ಹ್ಮ್
ಆದ್ರೆ ಕಟ್ಟದೇ ಇದ್ರೆ ದೇಶ ನಡೆಯೋದು ಹೇಗೆ? ಅವತ್ತಿನ ದಿನ ಎಲ್ಲರ ಹತ್ರ ಕಿತ್ಕೊಂಡು ಚೈನಾ ಥರ ಎಲ್ಲರ ಹತ್ರ ನಿಮ್ದೆಲ್ಲ ನಂದೇ ಅಂತಂದ್ರೆ ಸರ್ಕಾರ, ಇವತ್ತಿನವ್ರಿಗೆ ಯಾವುದೇ ಸರ್ಕಾರ ಆ ಕೆಲಸ ಮಾಡಿಲ್ಲ.
ಹೌದು.
ಹಾಗಾಗಿ ಸರ್ಕಾರಗಳು ನಡೆಸ್ಬೇಕಂತಂದ್ರೆ ಡೆಫಿನೆಟ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ದುಡ್ಡಿರ್ಬೇಕು. ಹಾಗೆ ನಮ್ದೆಲ್ಲ ಮಿನಿ ಸರ್ಕಾರ ಅಂತ ಅನ್ಕೋಣ, ನಮಗೂ ದುಡ್ಡಿರ್ಬೇಕು. ಫ್ಯಾಮಿಲಿ ನಿಮ್ಗೆ ಅದಕ್ಕಿಂತ ಮಿನಿ ಸರ್ಕಾರ, ನಿಮ್ಮ ಮನೆಗೂ ಎಕ್ಸ್ಟ್ರಾ ದುಡ್ಡಿರ್ಬೇಕು. ಒಳ್ಳೇದಕ್ಕೂ ಬೇಕು, ನೋವಿಗೂ ಬೇಕು, ಹಾಸ್ಪಿಟಲೈಸೇಷನ್ಗೂ ಬೇಕು, ಯಾವುದೋ ಸಾವಿಗೆ ಬೇಕು, ಯಾವುದೋ ಟೂರ್ ಹೋಗ್ಬೇಕಪ್ಪ ಅದಕ್ಕೂ ದುಡ್ಡು ಬೇಕು. ಸೊ ಹಾಗಾಗಿ there is nothing called as ದುರಾಸೆ.
ಹೌದು. ಹ್ಮ್
ಪಾಸಿಟಿವ್ ದುರಾಸೆ, ನೆಗೆಟಿವ್ ದುರಾಸೆ, ಇನ್ನೊಬ್ಬರಿಗೆ ಹಿಂಸೆ ಕೊಡುವ ದುರಾಸೆ ಅದು ನನಗೆ ಬೇಡ, ಇನ್ನೊಬ್ಬರನ್ನು ಎತ್ಕೊಂಡು ಹೋಗುವ ದುರಾಸೆ ನನಗೆ.
ಹ್ಮ್
ಸೊ ಹಾಗಾಗಿ ಮೊದಲನೇದು ನನಗೆ ಸಾಕು ಅಂತ ಅನ್ಸಲ್ಲ, ಯಾರಿಗೂ ಅನ್ನಿಸ್ಬಾರ್ದು.
ಅನ್ನಿಸ್ಬಾರ್ದು. ಎಕ್ಸಾಕ್ಟ್ಲಿ.
ನನ್ನ ಕಂಡೀಷನ್ ಇದು.
ಸೊ ಅಲ್ಲಿಂದ ಗ್ರೋತ್ ಸ್ಟಾರ್ಟ್ ಆಗುತ್ತೆ ಅಂತೀರಾ ಹಾಗಾದ್ರೆ?
ಹಾ, ನಾನು ಮುಂದಿನ ವರ್ಷ ಇಷ್ಟು ಚೆನ್ನಾಗಿರ್ಬೇಕು, ನಂಗೊಂದು ತರ್ಟಿ ಪರ್ಸೆಂಟ್ ಗ್ರೋತ್ ಬೇಕು ಅಂತ ಅಂದೇ ಇದ್ರೆ ನನ್ನ ಗ್ರೋತ್ ಆಗೋದಿಲ್ಲಿ.
ಹ್ಮ್
ನನ್ನ ಆರ್ಗನೈಸೇಷನ್ ಏನೋ ಒಂದಷ್ಟು ಕೆಲಸಗಳು ಮಾಡ್ತಾ ಇದೆ, ಈ ಕೆಲಸನ ನಾನು ಮುಂದಿನ ವರ್ಷ ಇದ್ರೆ ಡಬಲ್ ಮಾಡ್ತೀನಿ ಅಂತ ಅನ್ಕೊಳ್ದೇ ಇದ್ರೆ, ಆ ಟಾರ್ಗೆಟ್ ಇಟ್ಕೊಳ್ದೇ ಇದ್ರೆ, ನಾನು ಟಾರ್ಗೆಟ್ ಅಂತೀನಿ, ಬಾಕಿಯವ್ರ ದುರಾಸೆ ಅನ್ಬೋದು ಅದನ್ನ.
ಪದಗಳಲ್ಲಿ ನಾವು ಸೇಲ್ ಆಗೋದು ಬೇಡ.
ಹ್ಮ್
ಟಾರ್ಗೆಟ್ ಡೆಫಿನೆಟ್ಲಿ ಇರಬೇಕು ಮತ್ತು ಡೆಫಿನೆಟ್ಲಿ ಬೆಳಿಬೇಕು. ಅದು ಚಿಕ್ಕ ಮನೆ, ದೊಡ್ಡ ಮನೆ, ಮನೆಯಾಗಿ ಬೆಳಿಬೇಕು, ವ್ಯಕ್ತಿಯಾಗಿ ಬೆಳಿಬೇಕು. ಪ್ರತಿಯೊಂದು ವ್ಯಕ್ತಿನೂ ಬೆಳವಣಿಗೆ ಬೇಕು.
ಹ್ಮ್
ಅವ್ರಿಗೆ ಎಪ್ಪತ್ತಾಗಿದೆ, ಎಂಬತ್ತಾಗಿದೆ, ಬೆಳಿಬೇಕು. ದಿವಾಕರ್ ಒಂದು ಉದಾಹರಣೆ, ಮೋದಿ ಇನ್ನೊಂದು ಉದಾಹರಣೆ. ನಮ್ಮಲ್ಲಿ ಪೊಲಿಟಿಷಿಯನ್ಸ್ನ ನೋಡಿದ್ರೆ ಅವ್ರು ಎಲ್ಲರೂ ಕೂಡ ಎಂಬತ್ತು ತೊಂಬತ್ತು ವರ್ಷ ಬದುಕಿದ್ದಾರೆ. ಯಾರಿಗೆ ಆದ್ರೂ ತೊಂಬತ್ತು ವರ್ಷದಲ್ಲೂ ಅವ್ರಿಗೆ ಅಧಿಕಾರ ಬೇಕು. ಇಲ್ಲ, ಅವ್ರಿಗೆ ಅದು ಬಿಟ್ಟು ಬದುಕಕ್ಕಾಗಲ್ಲ ಅವ್ರಿಗೆ. ಸೊ ಹಾಗೆ that that urge, that hunger has kept them alive. ಹಾಗೆ ಬಿಸ್ನೆಸ್ಸಲ್ಲೂ ಕೂಡ ಬೇಗ ಬೇಗ ಸಾಯಲ್ಲ.
ಹ್ಮ್
ಅದರಲ್ಲೂ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಇರ್ತಾರಲ್ಲ, ಅವ್ರಿಗೆ ಮ್ಯಾನೇಜ್ ಮಾಡಕ್ ಬರುತ್ತೆ.
ರೈಟ್
ಅಂಥವ್ರು ಆರಾಮದಲ್ಲಿ ಇನ್ನೊಂದು ಇಪ್ಪತ್ತು ವರ್ಷ ಬದುಕಿರ್ತಾರೆ. ಸ್ವಲ್ಪ ಕೇರ್ ತಗೊಂಡು ಬದುಕಿರ್ಬೇಕು, ಅವಾಗವಾಗ ದೇಹದ ಕೇರ್ ತಗೋಬೇಕು, ಅವಾಗವಾಗ ಫ್ಯಾಮಿಲಿ ಕೇರ್ ತಗೋಬೇಕು, ಸುತ್ತಮುತ್ತ ಏನ ರಿಲೇಟಿವ್ಸ್ ಕೇರ್ ತಗೋಬೇಕು, ಸ್ವಲ್ಪ ಫ್ರೆಂಡ್ಸ್ ಇರಬೇಕು. ಅಲ್ಲಿ ಭಗವದ್ಗೀತೆಯ ಒಂದು ಶ್ಲೋಕ ಬರುತ್ತೆ, ಯುಕ್ತಾಹಾರ ವಿಹಾರಸ್ಯ.
ಹ್ಮ್
ಅಪ್ರೋಪ್ರಿಯೇಟ್ ಅರ್ನಿಂಗ್ ಇರಬೇಕು, ಅಪ್ರೋಪ್ರಿಯೇಟ್ ಎಂಟರ್ಟೈನ್ಮೆಂಟ್ ಅಂದರೆ ಸೂಕ್ತವಾಗಿ ಪ್ರತಿನಿತ್ಯ ನಮಗೆ ಚೂರು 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 ಎಲ್ಲ ಇರಬೇಕು.
ಕರೆಕ್ಟ್ ಬ್ಯಾಲೆನ್ಸ್ ಆಗತ್ತೆ ಅವಾಗೆಲ್ಲವೂ.
ಹ್ಮ್ ಹಾಗಾಗಿ ಆಸೆಗಳಿಗೆ ಲಿಮಿಟ್ ಇಲ್ಲ, ಇರಬಾರ್ದು. ದುರಾಸೆಯನ್ನು ಬೈಫರ್ಕೇಟ್ ಮಾಡ್ಕೋಬೇಕು.
ಹ್ಮ್
ಮತ್ತೆ ಬದುಕಿರುವ ಕಡೆಯ ದಿನದವರೆಗೆ ಸ್ವಾಭಿಮಾನಿಯಾಗಿರ್ಬೇಕು.
ಬೇಕು. ಹ್ಮ್
ನಾನು ಯಾರ ಕೈ ಕೆಲ್ಕು ಬೀಳಲ್ಲ, ಯಾರನ್ನೂ ಹೋಗಿ ದುಡ್ಡು ಕೇಳಲ್ಲ, ಯಾರನ್ನೂ ಹೋಗಿ ನನ್ನ ಮಕ್ಕಳನ್ನ ನನ್ನ ಇನ್ನೊಬ್ಬರನ್ನ ಹೋಗಿ ನಾನು ನನಗೆ ಹೆಲ್ಪ್ ಮಾಡು ಅಂತ ಕೇಳಲ್ಲ.
ಹ್ಮ್
ಈ ಸ್ವಾಭಿಮಾನ ಇಟ್ಕೊಂಡ್ರೆ ನಾವು ಹೆಲ್ತಿ ಆಗ್ಬಿಡ್ತೀವಿ.
Wonderful
ತುಂಬ ಶಕ್ತಿ ಬಂದ್ಬಿಡುತ್ತೆ ನಮಗೆ, ಆಕ್ಟಿವಿಟಿ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. So this is my message.
wonderful again a strong message. ಸಾಕು ಅನ್ಸೋ ಚಾನ್ಸೇ ಇಲ್ಲ ಅನ್ನುವಂಥದ್ದು. <laughs> Thank you, thank you very much.